ಎಲ್ಲ ಹಿರಿಯ ನಾಗರಿಕರಿಗೆ good news, good news, good news. ಏನಪ್ಪ ಅಂದರೆ ಸ್ನೇಹಿತರೆ, ಭಾರತೀಯ ರೈಲ್ವೆ ಇಲಾಖೆ ಈಗೀಗ ಹಿರಿಯ ನಾಗರಿಕರಿಗೆ ಗುಡ್ ನ್ಯೂಸ್ ಮಾಹಿತಿಯನ್ನು ಒಂದನ್ನು ನೀಡಿದೆ ಸ್ನೇಹಿತರೆ. ಸೊ ಹೊಸ ನಿಯಮವನ್ನು ಇದೀಗ ರೈಲ್ವೆ ಇಲಾಖೆ ಜಾರಿಗೆ ಮಾಡಿದೆ. ಈ ಬದಲಾವಣೆಯ ಹಿರಿಯ ನಾಗರಿಕರಿಗೆ ಹಾಗೂ ಮಹಿಳೆಯರಿಗೆ ಮಹಿಳೆಯರಿಗೆ ಹೆಚ್ಚು ಅನುಕೂಲ ಕೂಡ ಆಗಲಿದೆ ಸ್ನೇಹಿತರೆ. ಹಾಗಿದ್ದರೆ ಯಾವುದಂತ ಕ್ಯೂರಿಯಾಸಿಟಿ ಇರ್ಬೋದು ನೋಡಿ ಸ್ನೇಹಿತರೆ. ಏನಂದರೆ ಈ ವಿಡಿಯೋ ಒಂದು ಲೈಕ್ ಇಟ್ಟು ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಮಾಡೋ ವಿಡಿಯೋ ನಿಮಗೆ ತಲುಪುತ್ತೆ ಬೇಗ ಬೇಗ. ನಾಗರಿಕೆಯ ರೈಲ್ವೆ ಅಂದರೆ ನಾಗರಿಕರು ಮತ್ತು ಅಗತ್ಯ ಇರುವವರು ಟಿಕೆಟ್ ಬುಕ್ ಮಾಡುವಾಗ ಸುಲಭವಾಗಿ ಕೆಳಭಾಗದ ಸೀಟು ಅಂದರೆ ಲೋವರ್ ಬರ್ತ್ ಸೀಟ್ಗಳನ್ನು ಇದೀಗ ನೀಡಲು ಹೊಸ ವ್ಯವಸ್ಥೆಯನ್ನು ಜಾರಿಗೆ ತಂದಿದೆ ಸ್ನೇಹಿತರೆ. ಸ್ನೇಹಿತರೆ ಏನಂದರೆ ಹೊಸ ನಿಯಮದ ಪ್ರಕಾರ ಇನ್ಮೇಲೆ ರೈಲ್ವೆ ಟಿಕೆಟ್ ಬುಕ್ಕಿಂಗ್ ಸಮಯದಲ್ಲಿ ಕೆಳಭಾಗದ ಬರ್ತ್ಗಳನ್ನು ಲಭ್ಯವಿದ್ದು ಲಭ್ಯವಿದ್ದರೆ ಭಾರತೀಯ ರೈಲ್ವೆ ಇದೀಗ ಹಿರಿಯ ನಾಗರಿಕ ಅಂದರೆ ನಲವತ್ತೈದು ವರ್ಷ ಮೇಲ್ಪಟ್ಟವರು, ಗರ್ಭಿಣಿಯರು, ಅದೇ ರೀತಿಯಲ್ಲಿ ದಿವ್ಯಾಂಗರಿಗೆ ಆಟೋಮೆಟಿಕ್ ಕೆಳಭಾಗದ ಬರ್ತ್ಗಳನ್ನು ಪಡೆಯಲು ಆದ್ಯತೆ ನೀಡ್ತಾ ಇದೆ ಸ್ನೇಹಿತರೆ. ಸೊ ಇದರಿಂದ ಯಾರಿಗೆಲ್ಲ ಆದ್ಯತೆ ಇದೆ ಅಂತ ಹೇಳಿದರೆ ಹಿರಿಯ ನಾಗರಿಕರಾಗಲಿ, ಇನ್ನು ನಲವತ್ತೈದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನವರು, ಇನ್ನು ಗರ್ಭಿಣಿಯರು, ಅದೇ ರೀತಿಯಲ್ಲಿ ದಿವ್ಯಾಂಗರು, ಅದೇ ರೀತಿಯಲ್ಲಿ ಅಟೆನ್ಷನ್ ಅಂದರೆ ಹೊಸ ಆಯ್ಕೆಯನ್ನು ನೀವು ಪಡೆದುಕೊಳ್ಳಬೇಕಾಗಿದೆ. ಈ ಸ್ನೇಹಿತರೆ, ಇವರಿಗೆಲ್ಲ ಕೂಡ ಈ ಸೌಲಭ್ಯವಿದೆ. ಸೊ ನೀವು ಹೇಗೆ ಬುಕ್ ಮಾಡಬೇಕಂತ ಹೇಳಿದರೆ ನೀವು ಏನಂದರೆ I R C ಅಂದರೆ ವೆಬ್ಸೈಟ್ಗೆ ಅಥವಾ ಆ್ಯಪ್ನಲ್ಲಿ ಟಿಕೆಟ್ ಬುಕ್ ಬುಕ್ ಮಾಡುವಾಗ ಇನ್ನು ಮುಂದೆ only if lower berth is ಏನಂದರೆ ಲೋವರನ್ನು ನೀವು ಆಯ್ಕೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸೊ ಕೆಳಭಾಗದ ಸೀಟ್ ಲಭ್ಯವಿದ್ದರೆ ಮಾತ್ರ ಅಂತ ಹೇಳಿದರೆ ಆಪ್ಷನ್ ಸಿಗ್ತೇ ಇದ್ದರು ಅಂದರೆ ಸೊ ಇದಕ್ಕೆ ಮೂಲಕ ನೀವು ಬುಕ್ ಮಾಡಬಹುದು ಸ್ನೇಹಿತರೆ. ಏನಂದರೆ ಒಂದೇ ಟಿಕೆಟ್ನಲ್ಲಿ ಎರಡಕ್ಕಿಂತ ಹೆಚ್ಚು ಹಿರಿಯ ನಾಗರಿಕರು ಬುಕ್ ಮಾಡಿದ್ದರೆ ಸೊ ಎಲ್ಲರಿಗೂ ಸಿಗೋದು ಕಷ್ಟವಾಗಬಹುದು ಸ್ನೇಹಿತರೆ. ಅಗತ್ಯವಿದ್ದರೆ ಮಾತ್ರ ಪ್ರತ್ಯಕ್ಷವಾಗಿ ಬುಕ್ ಮಾಡಲು ಪ್ರಯತ್ನಿಸಿ. ಅದೇ ರೀತಿ ಪ್ರಯಾಣದ ಸಮಯದಲ್ಲಿ ರೈಲಿನಲ್ಲಿ ಯಾವುದಾದರೂ ಕೆಳಭಾಗದ ಸೀಟು ಖಾಲಿ ಇದ್ದರೆ ಟಿಕೆಟ್ಗಳನ್ನು ಚೆಕ್ ಅಂದರೆ ಟಿಕೆಟ್ಗಳನ್ನು ಚೆಕ್ ಮಾಡುವ ಅಧಿಕಾರಿಗಳು ಕೂಡ ಅದನ್ನು ಅಗತ್ಯ ಇರುವ ಹಿರಿಯರಿಗೆ ಅಥವಾ ದಿವ್ಯಾಂಗರಿಗೆ ನೀಡಲು ಕೂಡ ಸೂಚನೆಯನ್ನು ನೀಡುವ ಹಕ್ಕು ಕೂಡ ಇದೆ. ಸೊ ಹಾಗಾಗಿ ಇನ್ನು ಮುಂದೆ ರೈಲ್ವೆ ಅಗತ್ಯ ಇದ್ದವರಿಗೆ ಕೆಳಭಾಗದ ಸೀಟನ್ನು ನೀಡಲಿದೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತಿರ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ಹೊಸ ಯಾವುದಾದ್ರೂ ನ್ಯೂಸ್ ಬಂದರೆ ನಾನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಅದಕ್ಕೋಸ್ಕರ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿಬಿಟ್ಟು ಅಲ್ಲಂತ ಸೆಲೆಕ್ಟ್ ಮಾಡಿ. Thank you.